ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಎಂಬ ರಾಮನಾಮ ಜಪದ ಶಕ್ತಿ ಹೇಗೆ ಅಂದರೆ, ಈ ಒಂದು ರಾಮನಾಮ ವಿಷ್ಣುವಿನ ಸಹಸ್ರನಾಮಗಳಿಗೆ ಸಮನಾದದ್ದು. ಅಂದರೆ ವಿಷ್ಣು ಸಹಸ್ರನಾಮದಿಂದ ದೊರಕುವ ಫಲ ಇದೊಂದೇ ರಾಮನಾಮದಿಂದ ದೊರಕತ್ತೆ. ಅಂತಹ ಸತ್ವಶಾಲಿ ರಾಮ ಇಂದು ತನ್ನ ಮೂಲ ಮನೆಯಲ್ಲಿ ವಿರಾಜಮಾನನಾಗಿದ್ದಾನೆ. ಪಾಂಡವರಿಗೆ ಒಂದು ಬಾರಿ ವನವಾಸವಿದ್ರೆ ರಾಮ ಎರಡೆರಡು ಬಾರಿ ತನ್ನ ಮೂಲ ವಾಸದಿಂದ ದೂರ ಉಳಿಯಬೇಕಾಯಿತು. ಇದೀಗ ನೂರು ಕೋಟಿ ಭಾರತೀಯರ ಆಶಯದಂತೆ ರಾಮನೂರು ಅಯೋಧ್ಯೆಯಲ್ಲಿ ದೇವರ ದೇವ ತನ್ನ ಮನೆ ಸೇರುವ ಮೂಲಕ ಈ ಪುಣ್ಯ ಭೂಮಿಯನ್ನ ಮತ್ತೊಮ್ಮೆ ಪವಿತ್ರಗೊಳಿಸಿದ್ದಾನೆ. ರಾಮ ಮಂದಿರವು ಭಾರತ ಸೇರಿದಂತೆ ವಿಶ್ವದಾದ್ಯಂತ ಹರಡಿರುವ ಹಿಂದೂಗಳ ನಂಬಿಕೆಯ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಪ್ರಯಾಣ ಹಲವು ಸವಾಲುಗಳಿಂದ ಕೂಡಿತ್ತು. ಬಾಬರಿ ಮಸೀದಿ ವಿವಾದ, ನ್ಯಾಯಾಲಯಗಳಲ್ಲಿ ಸುದೀರ್ಘ ಹೋರಾಟ, ಸುಪ್ರೀಂ ಕೋರ್ಟ್ನಲ್ಲಿ ಕೊನೆ ಸುತ್ತಿನ ತೀರ್ಪು, ಹೀಗೆ ಸಾಲು ಸಾಲು ಹೋರಾಟದ ಬಳಿಕ ಭವ್ಯ ಮಂದಿರ ಲೋಕಾರ್ಪಣೆಯಾಗಿದೆ. ಅದರ ಜೊತೆಗೆ ಶತಶತಮಾನಗಳಿಂದಲೂ ನಾನಿಲ್ಲಿದ್ದೀನಿ ಅನ್ನೋ ವಿಸ್ಮಯವನ್ನ ತೋರಿಸುತ್ತಿದ್ದಾನೆ ರಾಮ. ಆ ಪವಾಡ ಸದೃಶ್ಯ ಘಟನೆಯನ್ನ ಕಂಡವರು ರಾಮನಿಗಾಗಿ ಇನ್ನಿಲ್ಲದಂತೆ ಮರುಕಪಟ್ಟಿದ್ರು. ಬಹುಶಃ ಅನ್ಯ ಧರ್ಮೀಯರು ಕೂಡ ಆ ಪುಣ್ಯ ಸ್ಥಳದಲ್ಲಾದ ಘಟನೆಯನ್ನ ನೋಡಿ ಮೂಕ ವಿಸ್ಮಿತರಾದರು. ಹಾಗಿದ್ರೆ ರಾಮ ಮಂದಿರಕ್ಕಾಗಿ ನಡೆದ ಆ ಐನೂರು ವರ್ಷಗಳ ಹೋರಾಟದ ಜೊತೆಗೆ ರಾಮನ ವಿಸ್ಮಯ ಹೇಗಿತ್ತು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ಬರಲಿ. ಸ್ನೇಹಿತರೆ, ಅಯೋಧ್ಯೆಯ ಹೆಸರು ಅಯೋಧ್ಯೆ ಆಗಿರಲಿಲ್ಲ. ರಾಮಾಯಣ ಕಾಲದಲ್ಲಿ ಈ ನಗರವು ಕೋಸಲ ರಾಜ್ಯದ ರಾಜಧಾನಿಯಾಗಿತ್ತು. ಹೀಗಾಗಿ ಅನೇಕರು ಇದನ್ನ ಕೋಸಲ್ ಎಂದು ಕರೆದರು. ಇನ್ನು ಅಯೋಧ್ಯೆ ಮುನಿಸಿಪಲ್ ಕಾರ್ಪೊರೇಷನ್ನ ವೆಬ್ಸೈಟ್ ಪ್ರಕಾರ ಮೊದಲು ಅಯೋಧ್ಯೆಯ ಹೆಸರನ್ನ ಸಾಕೇತ್ ಎಂದು ಬಳಸಲಾಗ್ತಿತ್ತು. ಇದಲ್ಲದೆ ಇದರ ಹೆಸರನ್ನ ಆಯುಧ ಎಂದು ಪರಿಗಣಿಸಲಾಗುತ್ತೆ. ನಂತರ ಅದನ್ನ ಅಯೋಧ್ಯೆ ಎಂದು ನಾಮಕರಣ ಮಾಡಲಾಯಿತು. ಹೀಗಾಗಿ ಅಯೋಧ್ಯೆಗೆ ಕೋಸಲ್, ಸಾಕೇತ್, ಆಯುಧ ಹೀಗೆ ಹಲವು ಹೆಸರುಗಳಿವೆ. ಸರಯು ನದಿಯ ಇನ್ನೊಂದು ಭಾಗವಾಗಿರುವ ಕಾರಣ ಇದನ್ನ ಶ್ರಾವಸ್ತಿ ಅಂತಲೂ ಕರೀತಾರೆ. ಬೌದ್ಧರ ಕಾಲದಲ್ಲಿ ಈ ಶ್ರಾವಸ್ತಿ ಮುಖ್ಯ ನಗರವಾಗಿತ್ತು. ಬಳಿಕ ಸಾಕೇತ್ ಅಂತ ಜನಪ್ರಿಯವಾಯಿತು. ಬೌದ್ಧರ ಪ್ರಕಾರ ಬುದ್ಧ ಈ ಸಾಕೇತ್ ಪಟ್ಟಣದಲ್ಲಿ ಹದಿನಾರು ವರ್ಷಗಳ ಕಾಲ ವಾಸಿಸಿದ್ದ. ರಾಮಾಯಣದ ಪ್ರಕಾರ ಸರಯು ನದಿಯ ದಡದಲ್ಲಿರುವ ಅಯೋಧ್ಯೆ ನಗರವನ್ನ ವಿವಸ್ವಾನ್ ಎಂಬಾತನ ಪುತ್ರ ವೈವಸ್ವತ ಮನು ಮಹಾರಾಜ ಸ್ಥಾಪಿಸಿದ.
ವಿವಸ್ವಾನ್ ಅಂದ್ರೆ ಸೂರ್ಯ. ಹೀಗಾಗಿ ರಾಮನ ವಂಶವನ್ನ ಸೂರ್ಯ ವಂಶ ಅಂತಲೂ ಕರೀತಾರೆ. ಸ್ಕಂದ ಪುರಾಣದ ಪ್ರಕಾರ ಅಯೋಧ್ಯೆಯು ವಿಷ್ಣುವಿನ ಚಕ್ರದ ಮೇಲೆ ನೆಲೆಗೊಂಡಿದೆ. ಇದು ಪ್ರಾಚೀನ ಹಿಂದೂಗಳ ಸಪ್ತಪುರಿಗಳಲ್ಲಿ ಒಂದು. ಅಯೋಧ್ಯೆ ಎಂಬ ಪದವು ಆಯುಧ ಎಂಬ ಪದದಿಂದ ಬಂದಿದೆ. ಕೋಸಲದ ರಾಜಧಾನಿಯಾಗಿದ್ದ ಈ ಪಟ್ಟಣ ಹನ್ನೆರಡು ಯೋಜನ ಉದ್ದವಿತ್ತು. ಅಂದ್ರೆ ಒಂದು ಯೋಜನ ಅಂದ್ರೆ ಹದಿಮೂರು ಕಿಲೋಮೀಟರ್. ಹೀಗೆ ಹನ್ನೆರಡು ಯೋಜನ ಅಂದ್ರೆ ನೂರ ಐವತ್ತಾರು ಕಿಲೋಮೀಟರ್ ಉದ್ದ ಮತ್ತು ನಲವತ್ತೈದು ಕಿಲೋಮೀಟರ್ ಅಗಲದಷ್ಟಿತ್ತು. ಈ ನಗರದಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಶುದ್ಧ ನವಮಿಯ ದಿನ ಅಭಿಜಿನ್ ಮುಹೂರ್ತದಲ್ಲಿ ಮಧ್ಯಾಹ್ನದ ಹೊತ್ತಿನಲ್ಲಿ ಇಂದ್ರನಂತೆ ಹುಟ್ಟಿ ಬಂದಿದ್ದ ಶ್ರೀರಾಮ. ಇಕ್ಷ್ವಾಕು ವಂಶದ ಪಟ್ಟದ ರಾಣಿ ಕೌಸಲ್ಯ ಸರ್ವಗುಣ ಸಂಪನ್ನ ತೇಜೋಮಯನಾದ ಶ್ರೀರಾಮನಿಗೆ ಜನ್ಮ ನೀಡ್ತಾಳೆ. ಹೀಗೆ ತ್ರೇತಾಯುಗದಲ್ಲಿ ರಾಮನ ಅಸ್ತಿತ್ವ ನಮ್ಮೆಲ್ಲರನ್ನೂ ಮಹಾಪ್ರಜೆಗಳನ್ನಾಗಿಸಿದೆ. ಇದೆಲ್ಲವನ್ನ ಬಿಟ್ಟು ಕೇವಲ ಐನೂರು ವರ್ಷಗಳ ಹಿಂದಕ್ಕೆ ಹೋದ್ರೆ ರಾಮ ಜನ್ಮಭೂಮಿಯಲ್ಲಿ ಮಸೀದಿ ನಿರ್ಮಾಣವಾಗಿ ವಿವಾದ ಪ್ರಾರಂಭವಾಯಿತು. ಅಷ್ಟಕ್ಕೂ ಈ ಕಥೆ ಸಾವಿರದ ಐನೂರ ಇಪ್ಪತ್ತಾರರಿಂದ ಪ್ರಾರಂಭವಾಗುತ್ತೆ. ಮೊಘಲ್ ದೊರೆ ಬಾಬರ್ ಭಾರತಕ್ಕೆ ಬಂದ ವರ್ಷ ಇದು. ಎರಡು ವರ್ಷಗಳ ನಂತರ ಬಾಬರನ ಸುಬೇದಾರಾಗಿದ್ದ ಮೀರ್ ಬಾಕಿ ಅಯೋಧ್ಯೆಯಲ್ಲಿ ಮಸೀದಿಯನ್ನ ನಿರ್ಮಿಸ್ತಾನೆ. ಈ ಮಸೀದಿಯನ್ನ ರಾಮ ಜನಿಸಿದ ಸ್ಥಳದಲ್ಲಿಯೇ ನಿರ್ಮಿಸಲಾಗಿತ್ತು. ಬಾಬರ್ ಗೌರವಾರ್ಥವಾಗಿ ಮೀರ್ ಬಾಕಿ ಈ ಮಸೀದಿಗೆ ಬಾಬರಿ ಮಸೀದಿ ಅಂತ ಹೆಸರಿಟ್ಟಿದ್ದ. ಹಾಗೆ ನೋಡಿದ್ರೆ ಅದು ಮೊಘಲರ ಆಳ್ವಿಕೆ ದೇಶದಾದ್ಯಂತ ಹರಡುತ್ತಿದ್ದ ಕಾಲ. ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಸಾವಿರದ ಎಂಟುನೂರ ಐವತ್ತ ಮೂರರವರೆಗೆ ಮೊಘಲರು ಮತ್ತು ನವಾಬರ ಆಳ್ವಿಕೆಯಲ್ಲಿತ್ತು. ಈ ಕಾಲದಲ್ಲಿ ಹಿಂದೂಗಳು ಈ ವಿಷಯದಲ್ಲಿ ಹೆಚ್ಚು ಧ್ವನಿ ಎತ್ತಲು ಸಾಧ್ಯವಾಗಲಿಲ್ಲ. ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರ ಆಳ್ವಿಕೆ ಪರಿಣಾಮ ಮೊಘಲರು ಮತ್ತು ನವಾಬರ ಆಳ್ವಿಕೆಯು ದುರ್ಬಲಗೊಳ್ಳಲು ಶುರುವಾಯಿತು. ಈ ಅವಧಿಯಲ್ಲೇ ಹಿಂದೂಗಳು ಮೊಟ್ಟ ಮೊದಲ ಬಾರಿಗೆ ಈ ವಿಷಯವನ್ನ ಪ್ರಸ್ತಾಪಿಸಿದರು. ಭಗವಾನ್ ರಾಮನ ಜನ್ಮಸ್ಥಳವಾದ ದೇವಾಲಯವನ್ನ ಕೆಡವಲಾಯಿತು ಮತ್ತು ಮಸೀದಿಯನ್ನ ನಿರ್ಮಿಸಲಾಯಿತು ಅಂತ ಮೊದಲ ಬಾರಿಗೆ ತಗಾದೆ ತೆಗೆದರು. ಇದರ ಬಳಿಕ ರಾಮಲಲ್ಲಾ ಜನ್ಮಸ್ಥಳವನ್ನ ಮರಳಿ ಪಡೆಯುವ ಹೋರಾಟಕ್ಕೆ ನಾಂದಿ ಹಾಡಲಾಯಿತು. ಬಾಬರಿ ಮಸೀದಿ ನಿರ್ಮಾಣವಾದ ಮುನ್ನೂರ ಮೂವತ್ತು ವರ್ಷಗಳ ನಂತರ ಮೊದಲ ಎಫ್ಐಆರ್ ದಾಖಲಾಯಿತು. ಈ ಮೂಲಕ ಮೀರ್ ಬಾಕಿ ಮಸೀದಿ ನಿರ್ಮಿಸಿದ ಮುನ್ನೂರ ಮೂವತ್ತು ವರ್ಷಗಳ ನಂತರ ರಾಮ ಜನ್ಮಭೂಮಿ ಹೋರಾಟ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಕಾನೂನುಬದ್ಧವಾಯಿತು. ಮೊದಲ ಬಾರಿಗೆ ಆವರಣದಲ್ಲಿ ಹವನ ಮತ್ತು ಪೂಜೆಗಾಗಿ ಎಫ್ಐಆರ್ ದಾಖಲಿಸಲಾಗುತ್ತೆ. ಅಯೋಧ್ಯೆ ರಿವಿಸಿಟೆಡ್ ಪುಸ್ತಕದ ಪ್ರಕಾರ ಮಸೀದಿಯ ಸಂಕೀರ್ಣದ ಒಳಗೆ ರಾಮನ ಮೂರ್ತಿ ಇರುವ ಬಗ್ಗೆ ಡಿಸೆಂಬರ್ ಒಂದು ಸಾವಿರದ ಎಂಟುನೂರ ಐವತ್ತೆಂಟರಂದು ಅವಧ್ ಪೊಲೀಸ್ ಠಾಣಾಧಿಕಾರಿ ಶೀತಲ್ ದೂಬೆ ತಮ್ಮ ವರದಿಯಲ್ಲಿ ಉಲ್ಲೇಖಿಸ್ತಾರೆ. ರಾಮನ ಇರುವಿಕೆ ಬಗ್ಗೆ ಪುರಾವೆಗಳನ್ನು ಹೊಂದಿರುವ ಮೊದಲ ಕಾನೂನು ದಾಖಲೆ ಇದಾಗಿತ್ತು. ಇದಾದ ಬಳಿಕ ತಂತಿ ಬೇಲಿ ನಿರ್ಮಿಸಿ ವಿವಾದಿತ ಜಮೀನಿನ ಒಳ ಮತ್ತು ಹೊರ ಆವರಣದಲ್ಲಿ ಮುಸ್ಲಿಮರು ಹಾಗೂ ಹಿಂದೂಗಳು ಪ್ರತ್ಯೇಕವಾಗಿ ಪೂಜೆ ಪ್ರಾರ್ಥನೆ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಯಿತು. ಸಾವಿರದ ಎಂಟುನೂರ ಐವತ್ತೆಂಟರ ಘಟನೆ ನಡೆದು ಇಪ್ಪತ್ತೇಳು ವರ್ಷಗಳ ಬಳಿಕ ರಾಮ ಜನ್ಮಭೂಮಿಯ ಹೋರಾಟವು ನ್ಯಾಯಾಲಯದ ಮೆಟ್ಟಿಲೇರಿತು. ನಿರ್ಮೋಹಿ ಅಖಾಡದ ಮಹಂತ ರಘುಬರ್ ದಾಸ್ ಆ ವಿವಾದಿತ ಜಮೀನಿನ ಮಾಲೀಕತ್ವ ನೀಡುವ ಬಗ್ಗೆ ಫೈಜಲಾಬಾದ್ ನ್ಯಾಯಾಲಯದಲ್ಲಿ ಸಿವಿಲ್ ದಾವೆ ಹೂಡಿದ್ರು. ಬಾಬರಿ ಕಟ್ಟಡದ ಹೊರ ಪ್ರಾಂಗಣದಲ್ಲಿರುವ ರಾಮನ ವೇದಿಕೆಯ ಮೇಲೆ ನಿರ್ಮಿಸಲಾದ ತಾತ್ಕಾಲಿಕ ಶೆಡ್ ತೆಗೆದು ಕಾಂಕ್ರೀಟ್ ಮತ್ತು ಮೇಲ್ಛಾವಣಿ ಮಾಡಬೇಕೆಂದು ದಾಸ್ ಒತ್ತಾಯಿಸ್ತಾರೆ. ಅಲ್ಲದೆ ಹಿಂದೂಗಳಿಗೆ ಅಲ್ಲಿ ಪೂಜೆ ಸಲ್ಲಿಸುವ ಹಕ್ಕಿದೆ, ಆದರೆ ಜಿಲ್ಲಾಧಿಕಾರಿಗಳ ತೀರ್ಪಿನ ವಿರುದ್ಧ ದೇವಸ್ಥಾನವನ್ನ ಕಾಂಕ್ರೀಟ್ ಮಾಡಲು ಮತ್ತು ಮೇಲ್ಛಾವಣಿ ಮಾಡಲು ಅನುಮತಿಸಲು ಸಾಧ್ಯವಿಲ್ಲ ಅಂತ ನ್ಯಾಯಾಧೀಶರು ತೀರ್ಪು ನೀಡ್ತಾರೆ. ಇದೇ ವೇಳೆ ದೇಶಾದ್ಯಂತ ಸ್ವಾತಂತ್ರ್ಯದ ಕಿಚ್ಚು ಧಗಧಗಿಸತೊಡಗಿತ್ತು. ಮತ್ತೊಂದು ಕಡೆ ರಾಮ ಜನ್ಮಭೂಮಿ ಹೋರಾಟವು ಮುಂದುವರಿಯಿತು. ಆದರೆ ಸ್ವತಂತ್ರ ಸಿಕ್ಕ ಎರಡು ವರ್ಷಗಳ ನಂತರ ಅದೊಂದು ರಾತ್ರಿ ರಾಮ ಜನ್ಮಭೂಮಿ ಹೋರಾಟದ ದಿಕ್ಕನ್ನೇ ಬದಲಿಸುವಂತಹ ಘಟನೆ ನಡೆಯಿತು. ಆ ದಿನ ಕರ್ತವ್ಯದಲ್ಲಿದ್ದ ಒಬ್ಬ ಕಾನ್ಸ್ಟೇಬಲ್ ಆ ನಿಗೂಢ ಘಟನೆಗೆ ಸಾಕ್ಷಿಯಾದರು. ಅದನ್ನ ಪವಾಡ ಅಂತ ಕರೆದ್ರು. ಅಷ್ಟಕ್ಕೂ ಆ ರಾತ್ರಿ ನಡೆದಿದ್ದೇನು ಅಂದ್ರೆ, ರಾತ್ರೋರಾತ್ರಿಯಲ್ಲಿ ರಾಮನ ವಿಗ್ರಹ ಪ್ರಕಟವಾಯಿತು. ಭಗವಾನ್ ಶ್ರೀರಾಮನು ಇಲ್ಲಿ ವೈಯಕ್ತಿಕವಾಗಿ ಕಾಣಿಸಿಕೊಂಡಿದ್ದಾನೆ ಅಂತ ಹಿಂದೂಗಳು ನಂಬಿದ್ರು. ಆದರೆ ಡಿಸೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರ ಮಧ್ಯರಾತ್ರಿ ಯಾರೋ ಕೆಲವರು ಮಸೀದಿಯ ಬೀಗಗಳನ್ನು ಒಡೆದು ಮಧ್ಯದ ಗುಮ್ಮಟದ ಕೆಳಗೆ ಭಗವಾನ್ ರಾಮನ ವಿಗ್ರಹಗಳನ್ನ ಇರಿಸಿದ್ದಾರೆ ಅಂತ ಮುಸ್ಲಿಮರು ಆರೋಪಿಸಿದರು. ಆದರೆ ಅದೇ ದಿನ ರಾತ್ರಿ ಪಾಳೆಯದ ಕರ್ತವ್ಯದಲ್ಲಿದ್ದ ಮುಸ್ಲಿಂ ಕಾನ್ಸ್ಟೇಬಲ್ ಅಲ್ಲಿ ರಾಮ ಪ್ರಕಟಗೊಂಡಿದ್ದಾನೆ, ಇದೊಂದು ಪವಾಡ ಅಂತ ತನ್ನ ಹೇಳಿಕೆ ದಾಖಲಿಸಿದ. ಖುದ್ದು ರಾಮನೇ ತನ್ನ ನಿವಾಸಕ್ಕೆ ಬರಲು ಹಾತೊರೆಯುತ್ತಿದ್ದಾನೆ. ಹೀಗಾಗಿ ರಾಮನ ದೇಗುಲ ಕಟ್ಟಲೇಬೇಕು ಅಂತ ಹಿಂದೂಗಳು ಪಣ ತೊಟ್ಟರು. ಇಲ್ಲಿಂದ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯ ನಿಜವಾದ ಹೋರಾಟ ಮತ್ತು ವಿವಾದ ಆರಂಭವಾಯಿತು. ಹೀಗೆ ಹದಿನೆಂಟನೇ ಶತಮಾನದ ಅರ್ಧದಲ್ಲಿ ಶ್ರೀರಾಮನವಮಿಯ ದಿನದಂದೇ ಪವಾಡವೆಂಬಂತೆ ನೀರು ಉಕ್ಕೋದಕ್ಕೆ ಶುರುವಾಯಿತು. ಅದೇ ರಾತ್ರಿ ಆ ಚಿಲುಮೆ ಬತ್ತಿ ಹೋಗಿತ್ತು. ಹೀಗೆ ಸತತ ನಾಲ್ಕೈದು ವರ್ಷಗಳು ಶ್ರೀರಾಮನವಮಿ ಎಂದೇ ಉಕ್ಕಿ ಹರಿದು ಇಡೀ ಮಸೀದಿ ತುಂಬೆಲ್ಲ ನೀರು ನಿಂತಿತ್ತು. ಇದೇ ಸೋಜಿಗವನ್ನ ಅಲ್ಲಿ ಕಂಡ ನೂರಾರು ಜನ ಹರ್ಷಪಟ್ಟಿದ್ದಂತೂ ಸುಳ್ಳಲ್ಲ. ಆದರೆ ಅದಾಗಲೇ ಶ್ರೀರಾಮ ಜನ್ಮಭೂಮಿ ಮತ್ತು ಮಸೀದಿಯ ಜಾಗದ ವಿವಾದ ಹೊಗೆಯಾಡೋದಕ್ಕೆ ಶುರುವಾಗಿತ್ತು. ಇತ್ತ ಕಡೆ ಬ್ರಿಟಿಷರು ಮತ್ತು ಇಸ್ಲಾಂ ರಾಜರ ನಡುವೆ ಪಾರುಪತ್ಯಕ್ಕಾಗಿ ಮುಸುಕಿನ ಗುದ್ದಾಟ ಏರ್ಪಟ್ಟಿತ್ತು. ಸ್ವತಂತ್ರದ ನಂತರ ಮೊದಲ ಪ್ರಕರಣವನ್ನ ಹಿಂದೂ ಮಹಾಸಭಾ ಸದಸ್ಯ ಗೋಪಾಲ್ ಸಿಂಗ್ ವಿಶಾರದ್ ಜನವರಿ ಹದಿನಾರು ಸಾವಿರದ ಒಂಬೈನೂರ ಐವತ್ತರಂದು ಫೈಜಾಬಾದ್ ಸಿವಿಲ್ ನ್ಯಾಯಾಲಯದಲ್ಲಿ ದಾಖಲಿಸಿದರು. ಮುಖ್ಯ ಗುಮ್ಮಟದ ಕೆಳಗೆ ಇರುವ ದೇವರ ವಿಗ್ರಹಗಳನ್ನು ಪೂಜಿಸಲು ಅವಕಾಶ ಕೊಡಬೇಕು ಅಂತ ವಿಶಾರದ್ ಅವರು ಒತ್ತಾಯಿಸ್ತಾರೆ. ಸುಮಾರು ಹನ್ನೊಂದು ತಿಂಗಳ ನಂತರ ಡಿಸೆಂಬರ್ ಐದು ಸಾವಿರದ ಒಂಬೈನೂರ ಐವತ್ತರಂದು ಮಹಂತ ರಾಮಚಂದ್ರ ಪರಮಹಂಸರು ಸಿವಿಲ್ ನ್ಯಾಯಾಧೀಶರ ಮುಂದೆ ಇದೇ ರೀತಿಯ ಬೇಡಿಕೆಯನ್ನು ಸಲ್ಲಿಸ್ತಾರೆ. ಹೀಗಾಗಿ ಮಾರ್ಚ್ ಮೂರು ಸಾವಿರದ ಒಂಬೈನೂರ ಐವತ್ತೊಂದರಂದು ಹಿಂದೂಗಳ ಪೂಜೆಗೆ ಅಡ್ಡಿ ಮಾಡದಂತೆ ಮುಸ್ಲಿಂ ಕಡೆಯವರಿಗೆ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ವಿಎಚ್ಪಿ ಮತ್ತೊಂದು ಪ್ರಕರಣವನ್ನು ದಾಖಲಿಸಿ ವಿವಾದಿತ ಭೂಮಿಯ ಮೇಲೆ ತಮ್ಮ ಹಕ್ಕು ಚಲಾಯಿಸಿದರು.
ಇಲ್ಲಿರುವ ಬಾಬರಿ ಮಸೀದಿ ಅಕ್ರಮವಾಗಿದ್ದು ನಿಜವಾಗಿಯೂ ಇದು ರಾಮ ಜನ್ಮಭೂಮಿ, ಹೀಗಾಗಿ ಇದನ್ನ ನಮಗೆ ಬಿಟ್ಟುಕೊಡಬೇಕು ಅಂತ ವಾದಿಸಿದ್ರು. ಇದೇ ಹೊತ್ತಿಗೆ ಅಂದರೆ ಹದಿನೆಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೊಂದರಂದು ಉತ್ತರ ಪ್ರದೇಶದ ಕೇಂದ್ರ ಸುನ್ನಿ ವಕ್ಫ್ ಬೋರ್ಡ್ ಮೊಟ್ಟ ಮೊದಲಿಗೆ ಪ್ರಕರಣವನ್ನು ದಾಖಲಿಸಿತು. ಈ ಸ್ಥಳ ಮುಸ್ಲಿಮರಿಗೆ ಸೇರಿದ್ದು ಅಂತ ಅವರು ಪ್ರತಿಪಾದಿಸ್ತಾರೆ. ಸಂಕೀರ್ಣದಲ್ಲಿದ್ದ ರಾಮನ ವಿಗ್ರಹ ತೆಗೆದು ಆ ಜಾಗವನ್ನು ಕೂಡ ಹಿಂದೂಗಳಿಂದ ಮುಸ್ಲಿಮರಿಗೆ ನೀಡಬೇಕು ಅಂತ ಆಗ್ರಹಿಸಿದರು. ಹೀಗೆ ನಿರ್ಮೋಹಿ ಅಖಾಡ, ವಿಶ್ವ ಹಿಂದೂ ಪರಿಷತ್ ಮತ್ತು ಉತ್ತರ ಪ್ರದೇಶದ ಕೇಂದ್ರ ಸುನ್ನಿ ವಕ್ಫ್ ಬೋರ್ಡ್ ಕೇಸ್ಗಳು ಕೋರ್ಟ್ನಲ್ಲೂ ಕುಂಟುತ್ತಾ ಸಾಗಿದ್ವು. ಇತ್ತ ಎಂಟನೇ ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಂದು ದೆಹಲಿಯ ಸಂತರು, ಮಹಾತ್ಮರು ಮತ್ತು ಹಿಂದೂ ಮುಖಂಡರು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ವಿಮೋಚನೆಗಾಗಿ ಮತ್ತು ಬೀಗವನ್ನ ತೆರೆಯಲು ಚಳುವಳಿಯನ್ನ ಪ್ರಾರಂಭಿಸಲು ನಿರ್ಧರಿಸ್ತಾರೆ. ಇದಕ್ಕೆ ಜನಸಂಘ ಮತ್ತು ಬಿಜೆಪಿಯಿಂದ ಬೆಂಬಲ ದೊರಕತ್ತೆ. ಈ ಮೂಲಕ ಇದು ರಾಜಕೀಯವಾಗಿಯೂ ಮಾರ್ಪಟ್ಟಿತ್ತು. ಜನವರಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಪ್ರಯಾಗದಲ್ಲಿ ನಡೆದ ಕುಂಭಮೇಳದಲ್ಲಿ ರಾಮ ಜನ್ಮಭೂಮಿಯಲ್ಲಿ ದೇವಾಲಯದ ಶಂಕುಸ್ಥಾಪನೆ ಮಾಡಲಾಯಿತು. ದೇವಾಲಯದ ನಿರ್ಮಾಣಕ್ಕಾಗಿ ಗ್ರಾಮದಿಂದ ಗ್ರಾಮಕ್ಕೆ ಶಿಲಾಪೂಜೆಯನ್ನು ನಡೆಸಲು ನಿರ್ಧರಿಸಲಾಗತ್ತೆ. ಅಲ್ಲದೆ ಒಂಬತ್ತು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಶ್ರೀರಾಮ ಜನ್ಮಭೂಮಿ ಸ್ಥಳದಲ್ಲಿ ದೇವಾಲಯದ ಶಂಕುಸ್ಥಾಪನೆ ಮಾಡುವುದಾಗಿ ವಿಎಚ್ಪಿ ಘೋಷಣೆ ಮಾಡಿತ್ತು. ಸಾಕಷ್ಟು ವಿವಾದ ಮತ್ತು ಜಗಳದ ನಂತರ ಅಂದಿನ ಪ್ರಧಾನಿ ರಾಜೀವ್ ಗಾಂಧಿ ಶಂಕುಸ್ಥಾಪನೆಗೆ ಅನುಮತಿ ನೀಡಿದರು. ಬಿಹಾರದ ನಿವಾಸಿ ಕಾಮೇಶ್ವರ ಚೌಪಾಲ್ ಶಂಕುಸ್ಥಾಪನೆಯನ್ನ ಮಾಡ್ತಾರೆ. ರಾಮ ಮಂದಿರ ಚಳುವಳಿಗೆ ಬಲ ತುಂಬಲು ಬಿಜೆಪಿಯ ಎಲ್ ಕೆ ಅಡ್ವಾಣಿಯವರು ರಥಯಾತ್ರೆಯನ್ನ ಪ್ರಾರಂಭಿಸ್ತಾರೆ. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ರಥಯಾತ್ರೆಯನ್ನು ಆರಂಭಿಸ್ತಾರೆ. ಈ ಯಾತ್ರೆ ರಾಮ ಜನ್ಮಭೂಮಿ ಆಂದೋಲನಕ್ಕೆ ಮತ್ತಷ್ಟು ಉತ್ತೇಜನ ನೀಡಿತು. ದೇಶಾದ್ಯಂತ ಬಿಜೆಪಿ ಯಾತ್ರೆ ನಡೆಸಲು ನಿರ್ಧರಿಸುತ್ತೆ. ಇದಕ್ಕೆ ಅಂದಿನ ಎಲ್ ಕೆ ಅಡ್ವಾಣಿ ನೇತೃತ್ವ ವಹಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೈದರಂದು ಈ ರಥಯಾತ್ರೆ ಆರಂಭವಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರ ಅಕ್ಟೋಬರ್ನಲ್ಲಿ ಅಯೋಧ್ಯೆಯಲ್ಲಿ ಸೇರಿದ್ದ ಸಾವಿರಾರು ಕರಸೇವಕರು ಕರಸೇವೆಗೆ ಮುಂದಾಗ್ತಾರೆ. ಆಗ ಉತ್ತರ ಪ್ರದೇಶದ ಮುಲಾಯಂ ಸಿಂಗ್ ಸರ್ಕಾರ ಗೋಲಿಬಾರ್ ಮಾಡಿ ಇಪ್ಪತ್ತೆಂಟು ಕರಸೇವಕರ ಸಾವಿಗೆ ಕಾರಣವಾಗತ್ತೆ. ದೇಶಾದ್ಯಂತ ಗಲಭೆಗಳು ಹೊತ್ತಿಕೊಂಡವು. ಇದನ್ನೇ ಕಾರಣವಾಗಿಟ್ಟುಕೊಂಡು ವಿ ಪಿ ಸಿಂಗ್ ಸರ್ಕಾರಕ್ಕೆ ನೀಡಿದ್ದ ಬೆಂಬಲವನ್ನ ಬಿಜೆಪಿ ಹಿಂತೆಗೆದುಕೊಂಡು ಸರ್ಕಾರವನ್ನ ಉರುಳಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಡೆದ ಮಹಾಚುನಾವಣೆಯಲ್ಲಿ ಬಿಜೆಪಿ ನೂರ ಇಪ್ಪತ್ತು ಲೋಕಸಭೆ ಸ್ಥಾನಗಳನ್ನು ಗೆದ್ದುಕೊಳ್ತೆ. ಇದಾದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಬಿದ್ದು ಕಲ್ಯಾಣ ಸಿಂಗ್ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಅಸ್ತಿತ್ವಕ್ಕೆ ಬಂತು. ಮತ್ತೆ ಅಂದರೆ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರಸೇವೆಗೆ ಬನ್ನಿ ಅಂತ ವಿಎಚ್ಪಿ ಮತ್ತೊಮ್ಮೆ ಕರೆ ಕೊಟ್ಟಿತ್ತು.
ಎಲ್ಲರೂ ಮತ್ತೆ ಅಯೋಧ್ಯೆಗೆ ಬಂದರು. ಬಾಬರಿ ಧ್ವಂಸ ಎಂದು ಕರೆಯಲ್ಪಡುವ ಅಯೋಧ್ಯೆ ಪ್ರಕರಣದ ಅತಿದೊಡ್ಡ ಘಟನೆಯು ಆರು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಂಭವಿಸುತ್ತೆ. ಸಾವಿರಾರು ಕರಸೇವಕರು ಅಯೋಧ್ಯೆ ತಲುಪಿ ಬಾಬರಿ ಮಸೀದಿಯನ್ನ ಕೆಡವಿ ಹಾಕಿದರು. ಕರಸೇವೆ ಯಶಸ್ವಿಯಾಗಿ ನಡೆದು ಗುಂಬಜ್ ಉರುಳಿಸಲಾಯಿತು. ಅದೇ ದಿನ ಸಂಜೆ ತಾತ್ಕಾಲಿಕ ದೇವಸ್ಥಾನ ನಿರ್ಮಿಸಿ ಪೂಜೆ ಆರಂಭಿಸಲಾಯಿತು. ಕೇಂದ್ರದಲ್ಲಿದ್ದ ಅಂದಿನ ಪಿ ವಿ ನರಸಿಂಹರಾವ್ ಸರ್ಕಾರವೂ ಕೂಡ ರಾಜ್ಯದ ಕಲ್ಯಾಣ್ ಸಿಂಗ್ ಸರ್ಕಾರ ಸೇರಿದಂತೆ ಇತರೆ ರಾಜ್ಯಗಳ ಬಿಜೆಪಿ ಸರ್ಕಾರಗಳನ್ನು ವಜಾಗೊಳಿಸುತ್ತೆ. ಕಟ್ಟಡ ಧ್ವಂಸ ಪ್ರಕರಣದಲ್ಲಿ ಹಲವು ಬಿಜೆಪಿ ನಾಯಕರು ಸೇರಿದಂತೆ ಸಾವಿರಾರು ಜನರ ವಿರುದ್ಧ ಪ್ರಕರಣ ದಾಖಲಾದವು. ಈ ಪ್ರಕರಣಗಳ ವಿಚಾರಣೆ ಇಂದಿಗೂ ನಡೀತಿದೆ. ಬಾಬರಿ ಧ್ವಂಸದ ಎರಡು ದಿನಗಳ ನಂತರ ಎಂಟು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಅಯೋಧ್ಯೆಯಲ್ಲಿ ಕರ್ಫ್ಯೂ ವಿಧಿಸಲಾಯಿತು. ದೇವರು ಹಸಿದಿದ್ದಾನೆ, ಹೀಗಾಗಿ ರಾಮ್ ಭೋಗ್ಗೆ ಅವಕಾಶ ನೀಡಬೇಕು ಅಂತ ವಕೀಲ ಹರಿಶಂಕರ್ ಜೈನ್ ಹೈಕೋರ್ಟ್ನ ಲಖನೌ ಪೀಠದಲ್ಲಿ ಮನವಿ ಮಾಡಿದರು. ಸುಮಾರು ಇಪ್ಪತ್ತೈದು ದಿನಗಳ ನಂತರ ಜನವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ನ್ಯಾಯಾಧೀಶ ಹರಿನಾಥ್ ತಿಲಹರಿ ಅವರು ದರ್ಶನ ಮತ್ತು ಪೂಜೆಗೆ ಅನುಮತಿ ನೀಡ್ತಾರೆ. ಬಳಿಕ ಏಪ್ರಿಲ್ ಎರಡ್ ಸಾವಿರದ ಎರಡರಲ್ಲಿ ಹೈಕೋರ್ಟ್ನ ಲಕ್ನೋ ಪೀಠ ವಿವಾದಿತ ಭೂಮಿಯ ಮಾಲೀಕತ್ವವನ್ನು ನಿರ್ಧರಿಸಲು ವಿಚಾರಣೆಯನ್ನು ಪ್ರಾರಂಭಿಸುತ್ತೆ. ಐದು ಮಾರ್ಚ್ ಎರಡ್ ಸಾವಿರದ ಮೂರರಂದು ಹೈಕೋರ್ಟ್ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಈ ಸ್ಥಳದಲ್ಲಿ ಉತ್ಖನನ ನಡೆಸುವಂತೆ ನಿರ್ದೇಶಿಸುತ್ತೆ. ಇಪ್ಪತ್ತೆರಡು ಆಗಸ್ಟ್ ಎರಡ್ ಸಾವಿರದ ಮೂರರಂದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿತ್ತು. ಸಂಬಂಧಪಟ್ಟ ಸ್ಥಳದಲ್ಲಿ ಭೂಗರ್ಭದಲ್ಲಿ ಹಿಂದೂ ಧಾರ್ಮಿಕ ರಚನೆ ದೇವಾಲಯ ಇದೆ ಅಂತ ವರದಿ ಕೊಟ್ಟಿತ್ತು. ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಹತ್ತರಂದು ಅಲಹಾಬಾದ್ ಹೈಕೋರ್ಟ್ ಈ ವಿವಾದಿತ ಭೂಮಿಯನ್ನ ಮೂರು ಭಾಗಗಳಾಗಿ ಅಂದ್ರೆ ಶ್ರೀ ರಾಮ್ಲಲ್ಲಾ ವಿರಾಜ್ಮಾನ್, ನಿರ್ಮೋಹಿ ಅಖಾಡ ಮತ್ತು ಸುನ್ನಿ ಸೆಂಟ್ರಲ್ ವಕ್ಫ್ ಮಂಡಳಿಗೆ ಸಮಾನವಾಗಿ ಹಂಚಲು ಆದೇಶಿಸುತ್ತೆ. ನ್ಯಾಯಾಧೀಶರು ಪ್ರತಿಮೆಗಳಿರುವ ಕೇಂದ್ರ ಗುಮ್ಮಟದ ಕೆಳಗಿರುವ ಸ್ಥಳವನ್ನ ರಾಮ ಜನ್ಮಸ್ಥಳವೆಂದು ಪರಿಗಣಿಸುತ್ತಾರೆ. ಇದಾದ ಬಳಿಕ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ. ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೇಳರಂದು ಸುಪ್ರೀಂ ಕೋರ್ಟ್ ಮಧ್ಯಸ್ಥಿಕೆಯ ಮೂಲಕ ಸಮಸ್ಯೆಯನ್ನು ಪರಿಹರಿಸಲು ಅವಕಾಶ ನೀಡುತ್ತೆ. ಅದು ಆರು ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಸುಪ್ರೀಂ ಕೋರ್ಟ್ ದೈನಂದಿನ ವಿಚಾರಣೆಯನ್ನ ಪ್ರಾರಂಭಿಸಿತ್ತು. ಹದಿನಾರು ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಪೂರ್ಣಗೊಂಡು ನ್ಯಾಯಾಲಯವು ತೀರ್ಪನ್ನ ಕಾಯ್ದಿರಿಸುತ್ತೆ. ಇದಕ್ಕೂ ಮುನ್ನ ಸುಪ್ರೀಂ ಕೋರ್ಟ್ನಲ್ಲಿ ನಲವತ್ತು ದಿನಗಳ ಕಾಲ ನಿರಂತರವಾಗಿ ವಿಚಾರಣೆ ನಡೆದಿತ್ತು. ನವೆಂಬರ್ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ನೂರ ಮೂವತ್ನಾಲ್ಕು ವರ್ಷಗಳಿಂದ ನಡೆಯುತ್ತಿರುವ ಯುದ್ಧದಲ್ಲಿ ಅಂತಿಮ ನಿರ್ಧಾರಕ್ಕೆ ಸಮಯ ಬಂದಿತ್ತು. ನವೆಂಬರ್ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಸುಪ್ರೀಂ ಕೋರ್ಟ್ ವಿವಾದಿತ ಭೂಮಿಯನ್ನ ಶ್ರೀರಾಮ ಜನ್ಮಭೂಮಿ ಎಂದು ಪರಿಗಣಿಸುತ್ತೆ.
ಎರಡು ಪಾಯಿಂಟ್ ಏಳು ಏಳು ಎಕರೆ ಭೂಮಿಯನ್ನ ರಾಮಲಲ್ಲಾ ಮಾಲೀಕತ್ವ ಎಂದು ಪರಿಗಣಿಸಿತ್ತು. ಅದೇ ಸಮಯದಲ್ಲಿ ನಿರ್ಮೋಹಿ ಅಖಾರ ಮತ್ತು ಸುನ್ನಿ ವಕ್ಫ್ ಮಂಡಳಿಯ ಹಕ್ಕುಗಳನ್ನು ತಿರಸ್ಕರಿಸಲಾಯಿತು. ಇದರೊಂದಿಗೆ ಮಂದಿರ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರ ಮೂರು ತಿಂಗಳೊಳಗೆ ಟ್ರಸ್ಟ್ ರಚಿಸಬೇಕು ಮತ್ತು ಟ್ರಸ್ಟ್ನಲ್ಲಿ ನಿರ್ಮೋಹಿ ಅಖಾಡದ ಪ್ರತಿನಿಧಿಯನ್ನ ಸೇರಿಸಬೇಕು ಎಂದು ನ್ಯಾಯಾಲಯದಲ್ಲಿ ಸೂಚಿಸುತ್ತೆ. ಇದಲ್ಲದೆ ಉತ್ತರ ಪ್ರದೇಶ ಸರ್ಕಾರವು ಕೂಡ ಮಸೀದಿ ನಿರ್ಮಿಸಲು ಸೂಕ್ತವಾದ ಸ್ಥಳದಲ್ಲಿ ಮುಸ್ಲಿಮರಿಗೆ ಐದು ಎಕರೆ ಭೂಮಿಯನ್ನ ಪರ್ಯಾಯವಾಗಿ ನೀಡಬೇಕು ಎಂದು ಆದೇಶಿಸುತ್ತೆ. ಇದರೊಂದಿಗೆ ದಶಕಗಳ ಕಾಲ ನಡೆದ ಕಾನೂನು ಹೋರಾಟ ಕೊನೆಗೊಳ್ಳುತ್ತೆ. ಫೆಬ್ರವರಿ ಐದು ಎರಡ್ ಸಾವಿರದ ಇಪ್ಪತ್ತರಂದು ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣಕ್ಕಾಗಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಸ್ಥಾಪಿಸಿ ಪ್ರಧಾನಿ ನರೇಂದ್ರ ಮೋದಿ ಘೋಷಣೆ ಮಾಡ್ತಾರೆ. ಸರಿಯಾಗಿ ಆರು ತಿಂಗಳ ನಂತರ ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಅಡಿಪಾಯವನ್ನು ಹಾಕಲಾಯಿತು. ಇದರಲ್ಲಿ ಪ್ರಧಾನಿ ಮೋದಿ ಕೂಡ ಭಾಗವಹಿಸ್ತಾರೆ. ಇದೀಗ ನೂರ ಮೂವತ್ತ ನಾಲ್ಕು ವರ್ಷಗಳ ಸುದೀರ್ಘ ಕಾನೂನು ಹೋರಾಟದ ನಂತರ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಿಸಲಾಗಿದೆ. ಜನವರಿ ಇಪ್ಪತ್ತೆರಡು ಭಗವಾನ್ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿದ್ದು, ನಮ್ಮನೊಡನೆ ಶ್ರೀರಾಮನಿರುವುದು ನೂರಾನೇ ಬಲ ಬಂದಂತಾಗಿದೆ. ಇವಿಷ್ಟು ಅಯೋಧ್ಯೆ ರಾಮ ಮಂದಿರ ಹಾಗೂ ಐತಿಹಾಸಿಕ ವಿಚಾರಗಳ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜೈ ಶ್ರೀರಾಮ್.